ಎಲ್ಲರಿಗೂ ನಮಸ್ಕಾರ. ವಿಚಾರ ಏನಪ್ಪ ಅಂದರೆ, ನಮ್ಮ ಕರ್ನಾಟಕದ K S R T C ಚಾಲಕರು ಮತ್ತು ನಿರ್ವಾಹಕರು ಮತ್ತು ಕೆಲವು ಅಧಿಕಾರಿಗಳಿಗೆ ತುಂಬ ತುಂಬ ಹೃದಯದ ಧನ್ಯವಾದಗಳು. ಯಾಕಂದರೆ ನಾವೆಲ್ಲ ಇವತ್ತು ದಸರಾ ಹಬ್ಬ ರಜಾ ಮನೇಲಿದ್ದೀವಿ. ಆದರೆ ನಮ್ಮ ಸಾರಿಗೆ ನೌಕರರು ಹಬ್ಬ ಅಂದನೇ ಇವತ್ತು ಅದ್ಭುತವಾದ ಕೆಲಸ ಮಾಡ್ತಾಯಿದ್ದಾರೆ. ಎಲ್ಲ ಪ್ರೇರಕ ಪ್ರಯಾಣಿಕರನ್ನು ಎಲ್ಲ ಪ್ರೇರಕರ ಪ್ರಯಾಣಿಕರನ್ನು ತಮ್ಮ ತಮ್ಮ ಊರುಗಳಿಗೆ ಸೇಫ್ಟಿಯಾಗಿ ತಲುಪಿಸುವ ಕೆಲಸ ಅದ್ಭುತವಾಗಿ ಮಾಡಿದ್ದಾರೆ. ಎಲ್ಲ ಚಾಲಕರಿಗೂ ಮತ್ತು ನಿರ್ವಾಹಕರಿಗೂ ತುಂಬ ಹೃದಯದ ಧನ್ಯವಾದಗಳು. ನಿಮಗೆ ಕೋಟಿ ಕೋಟಿ ನಮಸ್ಕಾರಗಳು. ಅಷ್ಟು ಅದ್ಭುತವಾಗಿ ಕೆಲಸ ಮಾಡ್ತಾ ಇದ್ದೀರಾ, ಮಾಡಿದ್ದೀರಾ. ನಿಮ್ಮ ಶ್ರಮಕ್ಕೆ, ನಿಮ್ಮ ಪ್ರತಿಫಲಕ್ಕೆ ಇವತ್ತು ನಿಮಗೆ ಸರಿಯಾದ ರೀತಿಲಿ ಈ ಸರ್ಕಾರದಿಂದ ವ್ಯವಸ್ಥೆಗಳಿಲ್ಲ. ಯಾವುದೇ ಸರ್ಕಾರ ಬಂದರೂ ಸರಿಯೇ ಆ ವ್ಯವಸ್ಥೆಗಳು ನಿಮಗಿಲ್ಲ. ಇವತ್ತು ನಿಮ್ಮನ್ನು ದುಡಿಸ್ಕೊತಾ ಇದ್ದಾರೆ, ನಿಮ್ಮ ಕೈಲೇ ಕೆಲಸ ಮಾಡಿಸ್ಕೊತಾ ಇದ್ದಾರೆ. ಆದರೆ ನಿಮಗೆ ಸರಿಯಾದ ಸವಲತ್ತುಗಳನ್ನು ನಿಮಗೆ ಕೊಡ್ತಾ ಇಲ್ಲ. ದಯವಿಟ್ಟು, ಯಾಕಂದರೆ ನಾನು ಅವ್ರನ್ನ ಮೆಚ್ಚಿಸೋಕೆ ಹೇಳ್ತಾ ಇಲ್ಲ, ಅವ್ರನ್ನ ತುಂಬ ಅಟ್ಟಕ್ಕೇರ್ಸೋಕ್ಕೂ ಹೇಳ್ತಾ ಇಲ್ಲ. ಆದರೆ ಇವತ್ತು ನಾವೆಲ್ಲ ರಜಾ, ನಮ್ಮ ಹೆಂಡತಿ ಮಕ್ಕಳ ಜೊತೆಗೆ ನಾವು ಮನೇಲಿರ್ತೀವಿ, ಅಪ್ಪ ಅಮ್ಮನ ಜೊತೆಗೆ ಮನೆಗಿರ್ತೀವಿ. ಆದರೆ ಅವರು ಎಲ್ಲ ಬಿಟ್ಟು ಇಡೀ ರಾತ್ರಿ ನಮ್ಮನ್ನೆಲ್ಲ ಬಸ್ಸಲ್ಲಿ ಕರ್ಕೊಂಡು ತಮ್ಮ ತಮ್ಮ ಊರುಗಳಿಗೆ ನಾವು ಮಲಗಿದ್ರೂ ಕೂಡ ನೋಡಿ, ಯಾರು ಏನಾದರೂ ಅಂದ್ಕೊಳ್ಳಿ, I don't care. ನಮ್ಮ ಸಾರಿಗೆ ಏನಿವತ್ತು K S R T C ಚಾಲಕರು ಮತ್ತು ನಿರ್ವಾಹಕರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳು ಹೇಳಲೇಬೇಕು. ಯಾಕಂದರೆ ಇವತ್ತು ನಾವು ದಸರಾ ಹಬ್ಬ, ವಿಜಯದಶಮಿ ಹಬ್ಬಗಳನ್ನು ನಾವು ಮನೆಯಲ್ಲಿ ನಮ್ಮ ಹೆಂಡ್ರ ಮಕ್ಕಳ ಜೊತೆಗೆ, ಅಪ್ಪ ಅಮ್ಮನ ಜೊತೆಗೆ ಭಾಳ ಅದ್ಭುತವಾಗಿ ನಾವು ಮಾಡ್ತಿದ್ದೀವಿ. ಒಳ್ಳೊಳ್ಳೆ ಅಡುಗೆ ಉಡ್ ಅಡುಗೆ ಮಾಡ್ಕೊಂಡು ಊಟ ಮಾಡ್ತೀವಿ. ಆದರೆ ಮತ್ತು ನಮ್ಮ K S R T C ಚಾಲಕರು ಮತ್ತು ನಿರ್ವಾಹಕರು ಮತ್ತು ಬಿ ಎಮ್ ಟಿ ಸಿ ಚಾಲಕರು ಮತ್ತು ನಿರ್ವಾಹಕರು ತಮ್ಮ ಮನೆ ಮಠ ಬಿಟ್ಟು ಇಪ್ಪತ್ನಾಲ್ಕು ಗಂಟೆ ನಮಗೋಸ್ಕರ ಇವತ್ತು ಅದ್ಭುತವಾದ ಕೆಲಸ ಮಾಡಿದ್ದಾರೆ. ಪ್ರತಿಯೊಬ್ಬ ಚಾಲಕರಿಗೂ ಮತ್ತು ನಿರ್ವಾಹಕರಿಗೂ ತುಂಬ ತುಂಬ ಹೃದಯದ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಯಾವುದೇ ತೊಂದರೆ ಇಲ್ಲದೆ, ಯಾವುದೇ ಅನಾಹುತ ಇಲ್ಲದೆ ಅನಾಹುತ ಇಲ್ಲದೆ ಪ್ರತಿಯೊಂದು ಊರಿಗೂ ಕೂಡ ಪ್ರಯಾಣಿಕರನ್ನ ಆರಾಮಾಗಿ, ಸುಖವಾಗಿ, ಸುಖಕರ ಪ್ರಯಾಣವಾಗಿ ತಲುಪಿಸಿದ್ದಾರೆ, ತಲುಪಿಸುವ ಕೆಲಸ ಮಾಡಿದ್ದಾರೆ. ಅವರಿಗೆ ಆ ಭಗವಂತ, ತಾಯಿ ಚಾಮುಂಡೇಶ್ವರಿ, ಶಿವ ಭಗವಂತ ಒಳ್ಳೆಯ ಆರೋಗ್ಯೇಶ್ವರ ಕೊಟ್ಟು ಕಾಪಾಡಲಿ ಅಂತಂದೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ಅವರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಯಾವುದೇ ರೀತಿ ಆರೋಗ್ಯ ಏರುಪೇರು ಆಗಬಾರ್ದು, ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತಂದೇಳಿ ಆ ದೇವರನ್ನು ನಾನು ಕಾಪಾ ಬೇಡ್ಕೊತಾ ಇದ್ದೀನಿ. ಯಾಕಂದರೆ ಪ್ರತಿ ದಿನ ಇಡೀ ರಾತ್ರಿ ನಮ್ಮನ್ನು ನಾವೆಲ್ಲ ಮಲಗಿರ್ತೀವಿ ಬಸ್ಸಲ್ಲಿ, ಆದರೆ ಇವರು ಕಣ್ಣಲ್ಲಿ ಕಣ್ಣು ಬಿಟ್ಕೊಂಡು ನಮ್ಮ ಊರುಗಳಿಗೆ, ನಮ್ಮ ಊರು ಬಂದಾಗ ನಾವು ಮಲಗಿದ್ರೂ ಕೂಡ ಎಬ್ಬಿಸಿ ಇಂಥ ಊರು ಬಂತು ಇಳ್ಕೊಳ್ಳಿ ಅಂತಂದು ಹೇಳಿ ಇಳಿಸಿಬಿಟ್ಟು ಮತ್ತೆ ಮುಂದಿನ ಊರಿಗೆ ಪ್ರಯಾಣ ಬೆಳೆಸಬರ್ತಕ್ಕಂಥ ನಮ್ಮ ನಿರ್ವಾಹಕರು ಮತ್ತು ಚಾಲಕರಿಗೆ ಕೋಟಿ ಕೋಟಿ ನಮಸ್ಕಾರಗಳು. ಸುಮ್ಮನೆ ಸಣ್ಣ ಪುಟ್ಟ ತಪ್ಪು ಎಲ್ಲರೂ ಮಾಡ್ತಾರೆ, ಯಾವುದೋ ಒಂದು ತಪ್ಪು ಹಿಡ್ಕೊಂಡು ಅದನ್ನೇ ದೊಡ್ಡ ದೊಡ್ಡದಾಗಿ ಮಾಡೋದು ಅದೆಲ್ಲ ತಪ್ಪು. ಎಂತೆಂಥ ಕಚಡ ಕಂತ್ರಿಗಳು ಮಾಡ್ತಾ ಇದ್ದಾರೆ, ಆ ತಪ್ಪುಗಳೆಲ್ಲ ಬಿಟ್ಟು ಬಿಡ್ತೀರಿ. ಒಂದು ಸಣ್ಣ ಸಣ್ಣ ಒಂದೊಂದು ರೂಪಾಯಿಗೆ ಯಾವ್ದವಣ್ಣ ಒಂದು ಕಡೆ ಬಸ್ ನಿಲ್ಲಿಸಿರೋದಕ್ಕೆ ಒಂದು ಮಣ ಕಿತ್ತಾಡ್ತಿರಲ್ಲ, ನಿಜವಾಗ್ಲೂ ನೀವೆಲ್ಲ ಮೂರ್ಖರಂತ ಹೇಳಕ್ ಇಷ್ಟ.
ನೋಡಿದ್ರಲ್ಲ, ನಿಜವಾಗ್ಲೂ ಈ ನಮ್ಮ ಚಾಲಕರಿಗೆ ಮತ್ತು ನಿರ್ವಾಹಕರಿಗೆ ತುಂಬ ಹೃದಯದ ಧನ್ಯವಾದಗಳು. ಇವರಿಗೆ ನಮ್ಮ ಸರ್ಕಾರದಿಂದ ಸರಿಯಾದ ಸವಲತ್ತುಗಳಿಲ್ಲ. ಅದ್ಭುತವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಈ ಸರ್ಕಾರ ಇವತ್ತು ಪ್ರಶಸ್ತಿಗಳನ್ನು ತಗೊತಾ ಇದೆ. ಆದರೆ ನಮ್ಮ ಚಾಲಕರಿಗೂ ಮತ್ತು ನಿರ್ವಾಹಕರಿಗೂ ಸರಿಯಾದ ವ್ಯವಸ್ಥೆ ಕೊಡ್ತಾ ಇಲ್ಲ. ಕೊಡದೇ ಇದ್ದರೂ ಕೂಡ ಯಾವ ಮಕ ಇಟ್ಕೊಂಡು ಹೋಗಿ ಅಲ್ಲಿ ಪ್ರಶಸ್ತಿ ತಗೊಂಬರ್ತಾರೆ ಗೊತ್ತಿಲ್ಲ. ಆದರೆ ಈ ಶಾಸಕರು ಮತ್ತು ಮಂತ್ರಿಗಳ ಸಂಬಳನ ಅವ್ರವ್ರಿಗೆ ಇಷ್ಟ ಬಂದಂಗೆಲ್ಲ ಜಾಸ್ತಿ ಮಾಡ್ಕೊತ ಇದ್ದಾರೆ. ಆದರೆ ಇವರಿಗೆ ನಾಲ್ಕು ವರ್ಷ ಆಯಿತು, ಇನ್ನೂ ಸಂಬಳ ಜಾಸ್ತಿ ಮಾಡಿಲ್ಲ. ನಾಲ್ಕು ವರ್ಷದಿಂದ ಸಂಬಳ ಜಾಸ್ತಿ ಮಾಡಿಲ್ಲ. ಮೂವತ್ತೆಂಟು ತಿಂಗಳು ಅರಿಯರ್ಸ್ ಕೊಟ್ಟಿಲ್ಲ. ಇವಾಗಿನ್ನೂ ಜಾಸ್ತಿ ಆಗಿದೆ. ಮೂವತ್ತೆಂಟು ತಿಂಗಳು ಅವಾಗಲೇ ಆಗಿತ್ತು, ಈಗ ಇನ್ನೂ ಮೂವತ್ತೆಂಟು ತಿಂಗಳು, ಅದರಲ್ಲಿ ಇನ್ನೂ ಈಗ ಒಂದು ಇಪ್ಪತ್ತು ತಿಂಗಳಾಯಿತು. ಆ ಎಲ್ಲ ಸೇರಿ ಒಂದು ಐವತ್ತು ತಿಂಗಳಾಗುತ್ತೆ. ಬೇಡ, ಐವತ್ತು ತಿಂಗಳದ್ದು ಬೇಡ, ಹೋಗ್ಲಿ ಒಂದು ಮೂವತ್ತು ತಿಂಗಳದಾದರೂ ಇವ್ರ ಕೈಲಿ ಕೊಡೋಕ್ಕಾಗ್ತಾ ಇಲ್ಲ. ಇವ್ರಿಗೆ ಬೇಕಾದಂಗೆ ಇವ್ರ ಸಂಬಳ ಜಾಸ್ತಿ ಮಾಡ್ಕೊಂಡು ಇವರೆಲ್ಲ ಇಪ್ಪಿಪ್ಪತ್ತು ಕಾರಲ್ಲಿ ಓಡಾಡ್ಕೊಂಡು ಆರಾಮಾಗಿ ಜೀವನ ಮಾಡ್ತಾ ಇದ್ದಾರೆ. ಆದರೆ ಜನರಿಗೋಸ್ಕರ, ಸಾರ್ವಜನಿಕರಿಗೋಸ್ಕರ ಇಷ್ಟೆಲ್ಲ ಕೆಲಸ ಮಾಡ್ಕೊಂಡು ಇವತ್ತು ಅವರಿಗೆ ಸಲ ಸರಿಯಾಗಿ ಸವಲತ್ತುಗಳಿಲ್ಲ. ಯಾರು ಏನಾರು ಅನ್ಕೊಳ್ಳಿ, ನಿಜವಾಗ್ಲೂ ಭಾಳ ಅದ್ಭುತವಾಗಿ ಯಾವುದೇ ತೊಂದರೆ ಇಲ್ಲದೆ, ಏನೂ ಅನಾನುಕೂಲ ಇಲ್ಲದೇ ಭಾಳ ಅದ್ಭುತವಾಗಿ ತಮ್ಮ ತಮ್ಮ ಊರುಗಳಿಗೆ ಪ್ರಯಾಣಿಕರನ್ನು ತಲುಪಿಸಿದ್ದಾರೆ. ನಾವು ನಿದ್ದೆ ಮಾಡ್ತಾಯಿದ್ರು ಕೂಡ ಎದುರಿಸಿ ನಿಮ್ಮೂರು ಬಂತು, ನಿಮ್ಮೂರು ಬಂತು ಇಳ್ಕೊಳ್ಳಿ ಅಂತಂದು ಹೇಳಿ ಆ ಊರ ಹೆಸರು ಹೇಳಿ, ಯಾವ ಊರು ಬರುತ್ತೆ ಆ ಊರ ಹೆಸರು ಹೇಳಿ ನಿಜವಾಗ್ಲೂ ತಮ್ಮ ತಮ್ಮ ಊರು ಬಂದಾಗ ಎದುರಿಸಿ ಇಳಿಸಿ ಮತ್ತೆ ಮುಂದಿನ ಊರಿಗೆ ಪ್ರಯಾಣ ಮಾಡಿರ್ತಕ್ಕಂಥ ಈ ನಮ್ಮ ಚಾಲಕ ಮತ್ತು ನಿರ್ವಾಹಕರಿಗೆ ತುಂಬ ತುಂಬ ಧನ್ಯವಾದಗಳು. ಮತ್ತು ಅವರಿಗೆ ಯಾವುದೇ ತೊಂದರೆ ಆದಂಗೆ ನೋಡ್ಕೊಳ್ಳಿ ಅಂತಂದು ಹೇಳಿ ನಾನು ಆ ತಾಯಿ ಚಾಮುಂಡೇಶ್ವರಿ ಮತ್ತು ನನ್ನ ಆ ಶಿವನ ಅಲ್ಲಿ ನಾನು ಬೇಡಿಕೊಳ್ತಾ ಇದ್ದೀನಿ. ಯಾಕಂದರೆ ಅದ್ಭುತವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಸೆಕೆಂಡು ಒಂದು ಸೆಕೆಂಡ್ ಕಣ್ಣು ಮುಚ್ಚಿದ ಅಂದರೆ ಬಸ್ಸಲ್ಲಿ ಸುಮಾರು ಅರವತ್ತರಿಂದ ಎಪ್ಪತ್ತು ಜನ ಇರ್ತಾರೆ. ಯಾಕಂದರೆ ಅವರ ಜೀವ ಒಂದು ಸೆಕೆಂಡಲ್ಲಿರುತ್ತೆ. ಅದರಿಂದ ಕಣ್ಣು ಮುಚ್ಚದಂಗೆ ಇಡೀ ರಾತ್ರಿ ಎಲ್ಲ ಆರು ಅವರ್ ಎಂಟು ಅವರು ಗಾಡಿ ಓಡಿಸ್ಕೊಂಡು ಬರ್ತಾರೆ. ಅವರಿಗೆ ಒಳ್ಳೆ ಆರೋಗ್ಯ ಕೊಡಪ್ಪ ತಂದೆ ಭಗವಂತ ಈ ಭೂಮಿ ತಾಯಿ ಮೇಲೆ ಅಂತ ಕೇಳ್ಕೊತಾ ಇದೀನಿ. ಯಾಕಂದರೆ ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅದ್ಭುತವಾದ ಕೆಲಸ ಮಾಡ್ತಾ ಇದ್ದಾರೆ. ಸಣ್ಣ ಪುಟ್ಟ ತಪ್ಪು ಎಲ್ಲರೂ ಮಾಡ್ತಾರೆ, ಎಂತೆಂಥ ಆಫೀಸರ್ಗಳೇ ಮಾಡ್ತಾ ಇದ್ದಾರೆ, ಕೋಟಿ ಕೋಟಿ ಲೂಟಿ ಹೊಡಿತಾ ಇದ್ದಾರೆ. ಅಂಥವ್ರನ್ನ ದೇವ್ರು ಇವತ್ತು ಚೆನ್ನಾಗಿಟ್ಟಿದ್ದಾನೆ. ಆದರೆ ಅವ್ರಿಗಿಂತ ಚೆನ್ನಾಗಿಡೋಪ್ಪ ಅಂತಂದು ಹೇಳಿ ನಾನು ಇವ್ರನ್ನ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ, ಒಳ್ಳೇದಾಗಲಿ, ಇದೇ ರೀತಿ ಒಳ್ಳೆ ಕೆಲಸ ಮಾಡಿ ಒಳ್ಳೆ ಸೌಕರ್ಯಗಳು ಸಿಗಲಿ ಅಂತಂದೇಳಿ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಸರ್ಕಾರದವರು, ಮಂತ್ರಿಗಳವರು, ದಯವಿಟ್ಟು ನಿಮಗೆ ಸ್ವಲ್ಪನಾದ್ರೂ ಕಿಂಚಿತ್ತಾದ್ರೂ ಮಾನವೀಯತೆ ಮನುಷ್ಯತ್ವ ಇದ್ದರೆ ಅವರಿಗೆ ಸರಿಯಾದ ರೀತಿಯಲ್ಲಿ ಸವಲತ್ತು ಕೊಡಿ. ಆಗಲಿಲ್ವಾ, ನಿಮ್ಮ ಕೈಲಿ ಆಗಲಿಲ್ವಾ, ರಾಜೀನಾಮೆ ಕೊಟ್ಟು ಮನೆ ಕುಂತ್ಕೊಳ್ಳಿ. ಬರೀ ಕೇವಲ ಕೇವಲ ಆರೇ ಆರು ತಿಂಗಳು ಆ ಸಾರಿಗೆ ಸಚಿವ ಸ್ಥಾನ ಕೊಡಿ, ಅವ್ರಿಗೇನೇನು ತಲುಪಬೇಕೋ ಅದನ್ನು ತಲುಪಿಸ್ತೀನಿ. ಆಗಲಿಲ್ವಾ ನಿಮ್ಮ ತಲೆ ತಗೊಂಡು ನಿಮ್ಮ ತ ವಿಧಾನಸೌಧ ಮುಂದೆ ಇಟ್ಬಿಡ್ತೀನಿ. ಯಾಕಂದರೆ ಇದು ನನ್ನ ಚಾಲೆಂಜು. ಸುಮ್ಮ ಸುಮ್ಮನೆ ಹುಡುಗಾಟ ಕೇಳ್ತಾ ಇಲ್ಲ. ಅವರ ಸಮಸ್ಯೆಗಳು ಬೇಕಾದಷ್ಟಿದ್ದಾವೆ, ಅದನ್ನು ಆರು ತಿಂಗಳಲ್ಲಿ ಬಗೆಹರಿಸೋ ಕೆಪಾಸಿಟಿ ನನಗಿದೆ, ನಾನು ಮಾಡ್ತೀನಿ. ಆರು ತಿಂಗಳೇ ಕೊಡಿ ಸಾಕು. ನಾನು ಸಮಸ್ಯೆ ಬಗೆಹರಿಸೋಕ್ಕಾಗಲಿಲ್ಲ ಅಂದರೆ ನನ್ನ ತಲೆ ತೆಗೆದು ವಿಧಾನಸೌಧದ ಮೆಟ್ಲು ಮುಂದಿಡ್ತೀನಿ. ಇದು ಈ ಸರ್ಕಾರಕ್ಕೆ ನನ್ನ ಚಾಲೆಂಜು. ನಮಸ್ಕಾರ, ಒಳ್ಳೆಯದಾಗಲಿ ಚಾಲಕರೇ ಮತ್ತು ನಿರ್ವಾಹಕರೇ. ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು ನಿಮಗೆ. ನಮಸ್ಕಾರ.